ಜ್ಞಾಪಕ ಮಾಡ್ಕಮ್ಮ, ಮಗು ಹತ್ರ ಏನೋ ಹಾಕಿದ್ದೇನೋ, ಮಗು ಏನೋ ಗೊರ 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 ಅಂತದೆ. ಇಲ್ಲ ಅಕ್ಕ, ಏನೂ ಹಾಕಿಲ್ಲಕ್ಕ. ಅಕ್ಕ ಏನಾಯ್ತಕ್ಕ? ನನಗೂ ಅದೇ ತಿಳಿತಾ ಇಲ್ಲ.
ಏಯ್, ಏನು ಮಾಡ್ತಾ ಇದ್ದೀರಿ?
ಅಣ್ಣ ಬಾಣ ಇಲ್ಲೇ.
ಯಾಕಮ್ಮ, ಯಾಕ?
ಅಣ್ಣ ಮಗು ಯಾಕೋ ಒಂಥರ ಆಡ್ತಾವಣ್ಣ, ನನಗೆ ತಿಗ್ಲಿ ಆಗ್ತದಣ್ಣ.
ಯಾಕ ಏನಾಯ್ತು? ಏನು ತಿನ್ನಿಸ್ದೆ?
ಏನು ತಿನ್ಸಿಲ್ಲ ಅಣ್ಣ, ಇಲ್ಲಿ ಕುಳಿಸ್ಬಿಟ್ಟು ಬಾಲ್ ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಸರಿ ಮಾಡ್ತೈತೆ. ಏನಾಗ್ತದಂತ ನನಗೆ ತಿಳಿತಾ ಇಲ್ಲ ನಾವು.
ಏಯ್ ಯಾಕೆ ಗೀತಾ? ಏಯ್ ಯಾಕ ಮಗು ಹಂಗಂತವನೆ? ಯಾಕೆ ಯಾಕೆ ಮಗು ಒಂಥರ ಉಸಿರಾಡಕ್ಕೆ ಬಾಧೆ ಬೀಳ್ತಾವನೆ? ಲೇ ಇರಲೇ ಅಷ್ಟೊತ್ತು ಅಳ್ತೀನಿ. ಚಿನ್ನಮ್ಮ ಇಲ್ಲೋಡು ಇಲ್ಲೋಡು ಇಲ್ಲೋಡು. ಲೇ ಏನು ತಿನ್ನಿಸ್ದೆ ಹಾಳಾದೊಳೆ ನನ್ನ ಮಗನ್ಕ?
ನಾನು ಏನು ತಿನ್ಸಿಲ್ಲ, ಸರಿ ಮಾಡ್ತಾ ಇದ್ನ ಅಷ್ಟೇ.
ಏ ಚಿಕ್ಕನ ಎತ್ಗಳ ಆಸ್ಪತ್ರೆಗೆ ಹೋಗೋಣ. ಲೇ ಇರ, ಏನು ನೋಡಂಗಿದ್ರೆ ಹ್ಞೂ ಇವ್ ಗಂಟ್ಲಾಗ ಏನೋ ಸಿಕ್ಕಾಕೊಂಬಿಟ್ಟದೆ. ಬಾನುಗ್ ನನಗೆ ಕಾಸು ಒಂದ್ಸತಿ ನುಂಗ್ಬಿಟ್ಟು ಹಿಂಗೆ ಮಾಡ್ಕೊಂಡಿದ್ನು. ಈಗ ಗೀತಾ ಕಾಸು ಏನೋ ಕೊಟ್ಟಿದ್ದೇನಮ್ಮ?
ಇಲ್ಲ ನಾವು.
ಎಲ್ಲ ಸಾವಿತ್ರಿ ಕೊಡುತ್ತ ಮಗುನ? ಎಲ್ಲಮ್ಮ ಆ ಮಾಡು ಆ ಮಾಡು ಚಿನ್ನು ಆ ಆ ಅಣ್ಣಮ್ಮ ಚಿಕ್ಕನೆ ರಾಮನ್ ಎಬ್ಬಸ್ ನಡಿಯಲೇ. ಹ್ಞೂ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ. ಇರೋ ಇರೋ ಅಷ್ಟೊತ್ತಂಗೆ ಆಗಲ್ಲೇ ಕಾಸ್ಲೇ. ಲೇ ದೊಡ್ಡನೆ ಈ ಕಡೆಗೆ ಬಾರ ನೋಡ, ಕಾಸು ಒಳಗದೆ. ಏನೋ ಮಾಡೋದು ಇವಾಗ? ಏನು ಮಾಡೋದು? ಕಾಲುಗಳು ಇಟ್ಕೊಂಡು ಮ್ಯಾಲ್ ಕೆತ್ತಿ ಅಲ್ಲಾಡ್ಸ್ಬೇಕು. ನಡತ್ತೆ ದೂರ. ಏ ಬೇಡ, ಡಾಕ್ಟ್ರು ತೆಗಿತಾರೆ ಬಾರ. ನಿನ್ ಮಾತು ಕೇಳು, ಆಸ್ಪತ್ರೆಗೆ ಹೋಗ್ಬಿಟ್ಕೆ ಮಗು ನುಂಗಾಗ್ತಾನಷ್ಟೇ. ಎಲ್ಲ ಕೊಡತ್ತ ಮಗುನ? ಲೇ ಚಿಕ್ಕೋನೆ ಬೇಡ ನೋಡ. ಲೇ ನೀರಲೈ ಆಸ್ಪತ್ರೆಗೆ ಕರ್ಕೊಂಡೋಗನ್ಲೇ. ಇರ, ಇದೊಂದು ಪ್ರಯತ್ನ ಮಾಡೋಣ. ನೋಡ್ಕೊಳ ಬೀಳ್ತದೇನೋ ನೋಡ್ಕೊಬೇಕು ನೀನ. ನೋಡ್ತಾ ಇದ್ದೀನ ನೋಡ್ತಾ ಇದ್ದೀನಿ. ಯಾಕ ಮ್ಯಾಕ ನೋಡ್ತಾ ಇದೀಯಾ? ಮ್ಯಾಲೆ ಸುನಂದಿ ಕುಣಿತಾವಳ. ಇಲ್ಲಪ್ಪ ನನ್ನ ಮಗನ ಹಾಕ್ತೀನಿ ನೋಡಿ ಇವಾಗ ನಿಂಕ. ಈ ಟೈಮಿಗೂ ಬೇಕಾ ನಿಂಕ? ಮತ್ ಮ್ಯಾಕ್ ನೋಡ್ತಾವ್ ಕೆಳಕ್ ನೋಡ ಅಂತಂದ್ರೆ ಹಂಗೆ ಹಂಗೆ ನೋಡು ಅಂತ ಹೇಳ್ತಾ ಇರೋದು. ಬಿತ್ತಲೆ ಕಾಸ್ಲೆ. ಅಯ್ಯೋ ಗೀತಾ ಅವಳೇ ಇವಳ್ಕ ದುರಾಂಕಾರ, ಭಾರಿ ದುರಾಂಕಾರ ಇವಳ್ಕ. ಅಳ್ಬೇಡ ಸುಮ್ಮನೆ ಸಿಕ್ಕಿದ ಪಕ್ಕಿದ್ದೆಲ್ಲ ಬಾಯಿಗಾಕ. ಅವ್ರಿಗೆ ಜ್ಞಾನನೇ ಇರಲ್ಲ. ಮಗುನ ಕುಂದಿರ್ಸೋವಾಗ ಸುತ್ತಮುತ್ತ ಏನಿರ್ತದೆ ಅಂತ ನೋಡ್ಬೇಕು ತಾನೆ. ಓಹೋ
ಅಣ್ಣ ಬಾಲ್ ಒಂದೇ ಇದ್ದಿತ್ತಣ್ಣ.
ಮತ್ತೆ ಕಾಸು ಎಲ್ಲಿಂದ ಬಂತ? ಲೇ ನಾನು ಜೋಬಾಗಿಂದ ಉದ್ರೋಗಿರೋದ್ಲೆ. ಯಾರು ಕೊಡಕ್ಕೆ ಇಕ್ಕೊಂಡಿದ್ದೆ ಜೋಬಾಗ? ಸುನಂದಿ ಕೊಡಕ್ಕೆ ಇಕ್ಕೊಂಡಿದ್ದೇನಾ? ಮನೆಗೆ ಎಳೆ ಮಕ್ಳು ಅವ್ರೇನೋ ಜ್ಞಾನ ಇರ್ಬೇಕಲ್ಲ, ಜ್ಞಾನ ಕೆಟ್ಟೋನೆ. ಥೂ ನೀನು ಬಾಯಿ ಮುಚ್ಚಲೇ ಮುಚ್ಚ ಬಾಯಿ. ಏನು ಬಾಯ ನಿಂದು? ಬಾಯೇ ಇಲ್ಲ ಬಚ್ಚಲ ನಿಂದು. ಇಂದಮ್ಮ ಇಂದ ಇಡಿ. ಆಗಿದ್ದ ಸುಮ್ಮನೆ ನೀನು ಅಳ್ಬೇಡ. ಫಸ್ಟ್ ಮಗು ನೇನೋ ನೋಡು, ಅಲ್ಲಿ ಕುಡ್ಸ್ಬಿಟ್ಟು ಮರ್ಸೋಗು.
ಇಲ್ಲ ಸುಮ್ಮನೆ ರಮ್ಮ, ನಂದೇ ತಪ್ಪು, ಸುಮ್ಮನೆ. ಅಯ್ಯೋ ಎಂಥ ಕೆಲಸ ಆಗೋಗ್ಬಿಡ್ತು ಗೀತಾ. ನೋಡಮ್ಮ, ಮಗು ಕಾಸು ನುಂಗ್ಬಿಟ್ಟಿರೋದು. ಹೊಟ್ಟೆಗೆ ಏನೋ ಹೋಗಿದ್ರೆ ಏನು ಗತಿ? ಹೊಟ್ಟೆ ಎಲ್ಲ ನುಗ್ಕೊಂಡು ಗಂಟ್ಲಾಗ ಸಿಕ್ಕಾಕೊಂಡಿದ್ರೆ ಮಗು ಉಸಿರಾಡಕ್ಕಾತೈತಾ? ಅಯ್ಯೋ ಭಗವಂತ, ಹೋಗಮ್ಮ. ಏನು ಮಕ್ಕಳು ಇವಾಗಿನ ಮಕ್ಕಳು.
ಅಲ್ಲ, ಜೋಬ್ ತೂತೋಗದೆ ಅನ್ನೋದು ನಿಂಗೆ ಜ್ಞಾನ ಬೇಡನಾ? ಇಲ್ಲ ಯಾವನ ದೊಡ್ಡನ ಮನೇಲಿ ತಾನೇ ಅಪ್ಪನ ಹೊಸ ನಿಕ್ಕರ್ ತಗೊಟ್ಟಿದ್ವ, ಅದಂಗೆ ಹತ್ತು ತಗೊಬಿಡ್ತು. ಎಲ್ಲ ನಿಂಕ ಡೀಟೇಲಾಗಿ ಹೇಳ್ಬೇಕಾ? ಹ್ಞೂ, ಡೀಟೇಲಾಗಿ ಹೇಳ್ಬೇಕು ನಿಂಕ. ಎತ್ಕೊಂಡೋಗಮ್ಮ, ಈ ಹುಡ್ಗಿ ಜ್ಞಾನನೇ ಇರಲ್ಲಪ್ಪ, ಹೇಳ್ದ ಮಾತನ್ನೋದು ಕೇಳಲ್ಲ ಈ ಹುಡ್ಗಿ. ಏಯ್ ಸಾವಿತ್ರಿ, ಎತ್ಕೊಂಡೋಗು, ಓರಿ ಮಲ್ಕೋಗ್ರಿ ಮೂವರು ನಲ್ಲೇ. ಅಲ್ಲಲ್ಲೇ ಅಪ್ಪನ ಮನೆಯಲ್ಲೇ ತಗೊಟ್ಟಿದ್ವ, ನಂಗೆ ನಾಲ್ಕು ನಿಕ್ಕರು ನಿಗ್ ನಾಲ್ಕು ನಿಕ್ಕರು ಹೊಸ ವಾದಂಗೆ ಅರ್ಧೋಗ್ಬಿಡ್ತು. ಲೇ ಅರ್ಧೋಗಿರೋದನ್ನು ಕೇಳ್ತೀಯನ ನೀನು? ಅದು ಹೆಂಗೋ ಅರ್ಧೋತವ ಮುಳ್ಳುಗಳು ಕಂಪಿಗಳು ತಗಲ್ಕೊಂಡು ಮುಳ್ಳುಗಳು ಕಂಪಿಗಳ ಕೇಳ್ಕೊ ಹೋಗಿದ್ದ ನೀನು? ಥೋ ತೆರಿಗೆ, ಇವನು ಏನಪ್ಪ ಇವನು, ನನ್ನ ಮಾನ ಮರ್ಯಾದೆ ತೆಗ್ದಾಕ್ಬಿಡ್ತಾನಲ್ಲ ಇವನು. ಲೇ ಹಳೆ ನಿಕ್ಕರ್ ಹಾಕೊಂಡಿದ್ನಿ, ಅದಕ್ಕೆ ಅರ್ಧೋಗಿ ಕಾಸು ಬಿದ್ದೋಗ್ಬಿಟ್ಟಲ್ಲೇ. ಹಳೆ ನಿಕ್ಕರ್ಗಳು ಹಾಕೊಂಡು ಕುಡ್ದು ಅಂತ ತಾನೇ ಅಪ್ಪನ ನಾಲ್ಕು ನಿಕ್ಕರ್ ತಂದಿರೋದ, ನಿಗ್ನಾಕು ನಾಲ್ಕು ನೀ ಹೆಂಗೆ ಹಾಕ್ದೆ? ಥೋ, ಇವನ ಹತ್ರ ಇದ್ರೆ ನಾನು ಮಾನ ಮರ್ಯಾದೆ ತೆಗ್ದಾಕ್ತಾನೆ. ಇವನ್ ಕಿತ್ತಿದ್ದಂಗೆ ಕೇಳಿದ್ರೆ ಉರಿ.
ಅಮ್ಮ ಅಮ್ಮ ಅಮ್ಮ, ನನ್ನ ಮಕ ನೋಡ್ಕೊಂಡು ಮಾತಾಡಮ್ಮ. ಯಾಕಮ್ಮ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ? ನಾನು ಏನು ಮಾಡಿದ್ದೀನಮ್ಮ ಅಂತ ತಪ್ಪು? ನಂಗೆ ನಿನ್ನ ಮಕ ನೋಡೋಕ್ಕೂ ಅಸಹ್ಯ. ಏನು ಅಂತ ಅರ್ಜೆಂಟ್ ಆಗಿದ್ದಿದ್ದು? ಹಾಂ, ನಾನು ಏನಮ್ಮ ಅಂತ ತಪ್ಪು ಮಾಡಿರೋದು? ಯಾಕಮ್ಮ? ಮುಚ್ಚು ಬಾಯಿ, ಮುಚ್ಚೋ ಬಾಯಿ. ನೀನು ಮಾಡಿದ ಕೆಲಸಕ್ಕೆ ನಿಮ್ಮ ಅತ್ತೆ ಜೀವನನೇ ಹಾಳಾತೈತಲ್ಲೋ. ಹಾಂ, ಇವಾಗ ಎಳೆ ಮಕ್ಕಳು ಅಂದಿರ ನೋಡ್ತೀರಾ, ಕೆಟ್ಟ ಕೆಲಸ ಮಾಡಿ ಸಾಯ್ಸಾಕ್ತವ್ರೆ. ನಿಂಗೆ ಜ್ಞಾನ ಬೇಡೇನು? ಅಮ್ಮ, ಮಾವನ್ ಕರ್ಕೊಂಡೋಗಿ ಬಿಟ್ಟಿದ್ದಕ್ಕೆ ನಾನೇನು ಮಾಡಲಮ್ಮ? ಯಾಕಮ್ಮ ನನ್ನ ಮೇಲೆ ನಿಂಗೆ ಕೋಪ ಮಾಡ್ಕೊಂಡಿದ್ಯಾ? ಹಂಗಾದ್ರೆ ನಾನು ಕಾರು ನನ್ನ ಬಿಟ್ಬಿಟ್ಟು ಎಲ್ಲಾದರೂ ದೂರ ಹೊರಟೋಗ್ಬಿಡ್ತೀನಮ್ಮ. ನೀನು ಹಿಂಗೆಲ್ಲ ಮಾಡ್ತಾಯಿದ್ರೆ, ಏನಾದರೂ ಮಾತಾಡಿದ್ರೆ ಹಿಂಗೆ ಮಾತಾಡ್ತೀಯ ನೀನು. ಯಾವ್ದನ ಕೆಲಸ ಮಾಡ್ಬೇಕಂದ್ರೆ ಮುಂದಿನ ಆಲೋಚನೆ ಮಾಡಬೇಕು, ಏನಾಗ್ತೈತಿ ಎತ್ತಾಯ್ತೈತಿ ಅಂತ. ಹುಡುಗಾಟ ಅಲ್ಲ ನಿಮ್ಗ? ಇಷ್ಟೆಲ್ಲ ಅನಾಹುತ ಆಗ್ತದಂತ ನಾನು ಅನ್ಕೊಂಡಿರಲಿಲ್ಲಮ್ಮ.
ಏನಿದು ಅಮ್ಮ ಮಗನ ಇಷ್ಟೊತ್ತಿನಾಗ ಏನೋ ಮಾತಾಡ್ತಾವ್ರೆ? ರಾಮು,
ಅಣ್ಣ,
ಏನು ಮಾಡ್ತಾಯಿದ್ದೀರಾ?
ನಮ್ಮ ಅಮ್ಮನ ನನ್ನ ಮೇಲೆ ಕೋಪ ಮಾಡ್ಕೊಂಡವಳಣ್ಣ.
ಯಾಕಂತೆ?
ಯಾಕಂದ್ರೆ ಇವನು ಮುಂದಿನ ಆಲೋಚನೆ ಮಾಡಬೇಕಾಗಿತ್ತು ಮಾವ. ಇವನು ಮದುವೆ ಮಾಡ್ಕೊಂಡೇನೋ ಹೋಗ್ಬಿಟ್ಟ, ಅನ್ಭೋಗ್ಸಿದ್ಯಾರೆಲ್ಲ ನಾವು ತಾನೇ.
ಈ ನೋಡಮ್ಮ ಸಾವಿತ್ರಮ್ಮ, ಮನುಷ್ಯನೊಂದು ನೆಪ ಅಷ್ಟೇ. ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದಾಗಬೇಕು, ಆಯಿತಾ? ಸುಮ್ಮನೆ ಅವನ್ನ ನಿಂದಿಸ್ಬೇಡ ನೀನು. ಅವ್ರಿಗೆ ಯಾವತ್ತಿದ್ರೂ ಮದುವೆ ಮಾಡಬೇಕಾಗಿತ್ತು ತಾನೇ ನಾವು, ಅವರೇ ಮಾಡ್ಕೊಂಡ್ರು. ಅದಕ್ಕೆ ಇವಾಗ ನೀನು ಅವನನ್ನು ನಿಷ್ಠೂರ ಮಾಡ್ತಾ ಇರೋದು?
ಅಲ್ಲ ಮಾವ, ರಘು ನೋಡ್ದ ಮಾವ ಎಂಥ ಕೆಲಸ ಮಾಡ್ಬಿಟ್ನು?
ರಘು ಎಂಥ ಕೆಲಸ ಮಾಡ್ತಾನೆ ಅಂತ ನನಗೂ ತಿಳಿತಾದಮ್ಮ, ತಿಳಿತಾದೆ. ರಾಮು ಹಿಂಗೆ ಮಾಡಿದ್ರು ಮಾಡದೇ ಇದ್ದರೂ ಅವ್ನು ಮಾಡೋ ಕೆಲಸನೇ ಮಾಡ್ತಾಯಿದ್ನು. ಸುಮ್ಮನೆ ಇದ್ಬಿಡು ನೀನು, ಅವನನ್ನ ಯಾಕೆ ನಿಷ್ಠೂರ ಮಾಡ್ತೀಯಾ?
ಏನು ಬಲವಂತವಾಗಿ ಏನು ಕರ್ಕೊಂಡಾಗ ಅವ್ನ ಮದುವೆ ಆಗಿಲ್ಲಲ್ಲ, ಒಬ್ರನ್ನೊಬ್ರು ಇಷ್ಟಪಟ್ಟೆ ತಾನೇ ಅವ್ರ ಮದುವೆ ಆಗಿರೋದು. ಯಾಕಮ್ಮ ಹಿಂಗೆಲ್ಲ ಮಾಡ್ತಾಯಿದ್ಯಾ ನೀನು?
ಅಲ್ಲಮ್ಮವ, ಸರಸ್ವತಿಗೆ ಎಷ್ಟು ಕಷ್ಟ ಕೊಟ್ಟು ನೋಡಿದ್ರಮ್ಮವ.
ಅವನು ಕಾಡಾಗಿ ಬಿಟ್ಟು ಬಂದರೂ ನನ್ನ ಮಗಳು ಬರ್ತಾಳಮ್ಮ. ನನಗೆ ಭಗವಂತನ ಮೇಲೆ ನಂಬಿಕೆ ಐತೆ, ಆಯಿತಾ? ಅದೆಲ್ಲೋ ಬೆಂಗಳೂರಾಗ ಬಿಟ್ಬಿಟ್ಟು ಬನ್ನು, ಹೆಂಗೆ ಬಂದ್ಲೇಳು? ಆ ಭಗವಂತನೇ ದಾರಿ ತೋರಿಸಿದ್ನು. ನೀನು ಯಾವುದಕ್ಕೂ ಭಯ ಪಡಬೇಡ. ಕೆಟ್ಟೋರು ನೂರಾರು ಜನ ಆದರೆ ಒಳ್ಳೆಯವರು ಒಬ್ಬರೇ ಇರ್ತಾರೆ. ಕಾಯೋನು ಆ ಭಗವಂತ ನಿದ್ದೆ ಇರ್ತಾನೆ. ಸುಮ್ಮನೆ ನೀನು ಇಲ್ಲಿ ಸಲ್ಲಿದ್ದೆಲ್ಲ ಮಾತಾಡಿ ಅವನ ಮನ್ಸಿಗೆ ಬೇಜಾರು ಮಾಡಬೇಡ ನೀನು. ಸರಿ ನಡೀರಿ, ಮಲ್ಕ ನಡೀರಿ.
ಅಮ್ಮ, ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಬೇಡಪ್ಪ. ಕಾರುಣ್ಯನ ಒಬ್ಬಳನ್ನ ಅಮ್ಮ ಮದುವೆ ಆಗೋದು ನಾನು, ಇನ್ಯಾರನ್ನೂ ಮದುವೆ ಆಗಲ್ಲ. ಏನು ನೀನು ಇನ್ನೊಂದ್ಸತಿ ಇಂಥ ತಪ್ಪು ಮಾಡಬೇಡ ಅಂದಲ್ಲಮ್ಮ, ಅವಳನ್ನೇ ನನ್ನ ಮದುವೆ ಆಗೋದು. ಸಾಕು, ಈ ಜನ್ಮಕ್ಕೆ ಅವಳೊಬ್ಳೇ ನಂಕ. ಸರಿ ಹೋಗು, ಮಲ್ಕೋಗು. ಯಾಕೆ ಇಷ್ಟೊತ್ತಿಗೆ ಬರಕ್ಕೆ ಹೋಗಿದ್ವಾ? ಹಿಂಗೆ ಸುಮ್ಮನೆ ಬಂದೆ, ಮನೆಗೆ ಲೈಟ್ ಹಾಕಿತ್ತಲ್ಲ ಅದಕ್ಕೆ ಬಂದೆ. ಸರಿ ಹೋಗು, ಮಲ್ಕೋಗು. ಹ್ಞೂ ಸರಿನಮ್ಮ, ಆಯಿತು. ಏನು ಮಕ್ಕಳು ಏನು ಕತೆ. ಆ ಶಂಕರನ್ಗೊಂದು ಮದುವೆ ಆಗಿದ್ರೆ ಎಷ್ಟೋ ಚೆನ್ನಾಗಿರೋದು. ಯಾರಿದ್ದೀರಾ ಮನೆಯಲ್ಲಿ?
ಓ ಪೊಲೀಸ್ ಮೇಡಮ್ಮು. ಏನು ಮೇಡಮ್ ಬೆಳಗ್ಗೆನೇ ಬಂದುಬಿಟ್ಟಿದ್ದೀರಿ? ಅಲ್ಲ ಮೇಡಮ್, ನಾವು ಕಂಪ್ಲೇಂಟ್ ಕೊಟ್ಟು ಸುಮಾರು ವರ್ಷಗಳೇ ಆಯಿತು, ನೀವೇನು ಆ್ಯಕ್ಷನ್ ತಗೊಂಡಿಲ್ಲಲ್ಲ ಮೇಡಮ್?
ಅರೆಸ್ಟ್ ಮಾಡಿದ್ನಲ್ಲ, ಸಾಕ್ಷಿ ಇಲ್ಲ ಅಂತ ಬೇಲ್ ಮೇಲೆ ಬಿಡುಗಡೆ ಮಾಡವ್ರೆ. ನೀವೇನಾದರೂ ಸಾಕ್ಷಿ ಕೊಟ್ಟರೆ, ನನಗೆ ಸಹಾಯ ಮಾಡಿದ್ರೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ನನ್ನ ಹತ್ರ ಸಾಕ್ಷಿ ಇಲ್ಲ, ಇದ್ದಿದ್ದ ಸಾಕ್ಷಿನ ತಗೊಂಡೋಗಿ ಕೋರ್ಟು ಕೊಟ್ಟೆ, ಅದು ಸಲ್ಲಲ್ಲ ಅಂತಂದರು. ಬೇಲ್ ಮೇಲೆ ಬಿಡುಗಡೆ ಮಾಡಿದ್ರು. ನೀವೇನಾದರೂ ನೋಡಿದ್ದೀರಾ? ನಿಮ್ಮ ಹತ್ರ ಏನಾದರೂ ಸಾಕ್ಷಿ ಇದೆಯಾ?
ಇಲ್ಲ ಮೇಡಮ್, ನಮ್ಮ ಹತ್ರ.
ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ?
ಏನು ಮೇಡಮ್ ಬೆಳಗ್ಗೆ ಬಂದಿರೋದು?
ನಿಮ್ಮ ಮಗ ಏನೋ ಸರಸ್ವತಿ ಅವ್ರ ಮನೆ ಹತ್ರ ಹೋಗಿ ತುಂಬ ಗಲಾಟೆ ಮಾಡ್ತಾನಂತೆ. ಹಾಂ, ಎಲ್ಲಿ ಕರೀರಿ ನಿಮ್ಮ ಮಗನ?
ಏ ರಘು, ರಘು ಏನಪ್ಪ? ಓ ಸಿಂಚು.
ಏನು ರಘು, ಅವ್ರ ಮನೆ ಹತ್ರ ಹೋಗಿ ಗಲಾಟೆ ಮಾಡ್ತಾ ಇದೆಯಂತೆ, ಯಾಕೆ? ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಂ, ಅರೆಸ್ಟ್ ಮಾಡಿ ಒದ್ದು ಒಳಗಾಕ್ಬೇಕಾ? ಏನು ಕತೆ? ಏನಕ್ಕೆ ಕುಡಿದು ಅವ್ರ ಮನೆ ಹತ್ರ ಹೋಗಿ ಗಲಾಟೆ ಮಾಡ್ತಾ ಇರೋದು? ಸಂಬಂಧಕ್ಕೆ ಬೇಡ ಅಂತ ಕೈ ತೊಳ್ಕೊಂಡ್ಮೇಲೆ ಇನ್ನೇನಕ್ಕೆ ಅವ್ರ ವಿಷಯಕ್ಕೆ ಹೋಗೋದು ನೀನು?
ನಾನಾ ನಾನು ಅವ್ರ ಮನೆ ಹತ್ರ ಹೋಗೇ ಇಲ್ಲ. ಎಷ್ಟು ದಿನ ಆಗೋಯ್ತು ಅವ್ರ ಮನೆ ಹತ್ರ ಹೋಗಿ, ನಾನು ಹೋಗೇ ಇಲ್ಲ ಅವ್ರ ಮನೆ ಹತ್ರ.
ಯಾಕೆ ಮೇಡಮು? ರಘು ಏನೋ ಕುಡಿದು ಗಲಾಟೆ ಮಾಡಿದ್ನು ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಕೇಳಕ್ಕೆ ಬಂದೆ. ನೋಡು ರಘು, ನಾನು ಫಸ್ಟ್ ವಾರ್ನ್ ಕೊಡ್ತಾ ಇದ್ದೀನಿ ನಿನಗೆ, ಆಯಿತಾ? ಮತ್ತೆ ಏನಾದರೂ ಹೋಗಿ ನೀನೇನಾದರೂ ಗಲಾಟೆ ಮಾಡಿದರೆ ನಾನಂತೂ ನಿಜವಾಗ್ಲೂ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂದರೆ ಸುಮ್ಮನೆ ಬಿಡಲ್ಲ. ಇವಾಗ ವಾರ್ನಿಂಗ್ ಕೊಟ್ಟು ಹೋಗ್ತಾ ಇದ್ದೀನಿ.
ಸರಿ ಮೇಡಮ್ನವರೇ, ನಾನು ಮಾತಾಡ್ತೀನಿ ಬಿಡ್ರಿ. ಏನಾಯಿತು? ಪೋ ನಾನು ಕುಡ್ದೇ ಇಲ್ಲ ಪೋ. ನಾನೇನಕಪ್ಪ ಕುಡ್ದೆ ಅವ್ರ ಮನೆ ಹತ್ರಕ್ಕೆ ಹೋಗ್ಲಿ? ಬಾಯಿ ಮುಚ್ಕೊಂಡಿರ್ಬೇಕು. ಇವಾಗ ಜಗಳ ಆಯಿತು ತಾನೇ, ಅವ್ರ ಮನೆಗೆ ಅವ್ರವ್ರೆ, ನಿನ್ನ ಮನೆಗೆ ನೀನಿದ್ಯಾ? ಯಾಕೋ ನಮ್ಮನ್ನು ಬೀದಿ ಕೇಳಿದ್ಯಾ? ಬೆಳಗ್ಗೆ ಬೆಳಗ್ಗೆ ನಮ್ಮ ಪೊಲೀಸವ್ರ ಮನೆ ಹತ್ರಕ್ಕೆ ಬರ್ಬೇಕೇನೋ? ಲೇ ಕಾಮು, ಇಲ್ಲ ನಿನ್ನ ಮಗನೂ ಈ ಮನೆಗಿರಬೇಕು, ಇಲ್ಲ ನಾನಿರಬೇಕು. ನೀನೇ ನಿರ್ಧಾರ ಮಾಡು. ನಾನು ಮನೆಯಿಂದ ಆಚೆ ಹೋಗ್ಲಾ ಇಲ್ಲ ಇವನ್ ಕಳಿಸ್ತೀಯ? ನೆಮ್ಮದಿಯೆಲ್ಲ ಹಾಳಾಗೋಯ್ತಲ್ಲೇ. ಹಾಂ, ಬಂಗಾರದಂಥ ಜೀವನನ ಹಾಳು ಮಾಡ್ಕೊಂಡು ಒಟ್ಟಾಗಿನ ಕೂಳು ಕದಲ್ತಾ ಇರಲಿಲ್ಲ, ಹಂಗಿದ್ದ.
ಇವತ್ತು ಬೀದಿ ಬಿಕಾರಿ ಆಗೋನೆ. ನಿರ್ಧಾರ ಮಾಡು, ಇಲ್ಲ ಇವನಿರ್ಬೇಕಾ ಮನೆಗಿಲ್ಲ ನಾನಿರ್ಬೇಕಂತ. ಇವನಿಂದ ಇನ್ನೂ ಎಷ್ಟೆಷ್ಟು ಅನಾಹುತಗಳಾಗ್ತವೆ ಅನ್ನೋದು ನಿಂಗೇನು ತಿಳಿದು?
ಅಪ್ಪ, ಅವನು ಬುದ್ಧಿವಂತನು, ಎಲ್ಲ ಬದುಕಂತಾನೆ. ಅವನ ಪಾಡಕ್ಕೆ ಅವನು ಹೋಗ್ಲಿ, ನೀನು ಪಾಡಕ್ಕೆ ನೀನು ಸುಮ್ಮನೆ ಇದ್ಬಿಡು.
ಅಲ್ಲಪ್ಪ, ಇವಾಗ ನನ್ನಿಂದ ಏನಾಯ್ತಪ್ಪ ತೊಂದರೆ? ನನ್ನ ಪಾಡಕ್ಕೆ ನಾನು ಇದ್ದೀನಲ್ಲಪ್ಪ, ನಿನ್ನ ಪಾಡಕ್ಕೆ ನೀನಿದ್ದೀಯಾ? ಕುಡಿಯೋದು, ಅವ್ರ ಮನೆ ಹತ್ರ ಹೋಗಿ ಗಲಾಟೆ ಮಾಡೋದು, ಇವೆಲ್ಲ ಏನಕ್ಕೆ ಬೇಕು? ಏನಕ್ಕೆ ಬೇಕು ಹೇಳೋ? ಹೆಂಗೂ ಇಲ್ಲ ದೂರ ಆಗೋಗಿದ್ರಲ್ಲ, ಇನ್ನೇನು ಅವ್ರ ಸುದ್ದಿ ಕಟ್ಕೊಂಡು ಏನು ಮಾಡ್ತೀಯ ನೀನು? ಸರಿ ಬಿಡಪ್ಪ, ಇನ್ಮೇಲೆ ಅವ್ರ ತಂಟೆಗೆ ಹೋಗಲ್ಲ. ಹೋಗಲ್ಲ ಅಂತೀಯ, ಕುಡ್ದ್ಬಿಟ್ಟು ತಿರ್ಗಾ ಅವ್ರ ಮನೆ ಹತ್ರಕ್ಕೆ ಹೋಗ್ತೀಯ? ಇಲ್ಲ ಹೋಗಲ್ಲ ಅಂತ ಹೇಳಿದ್ನಲ್ಲ. ಏಯ್, ತೋಟದ ಹತ್ರಕ್ಕೆ ಬಿರಿನ್ ಬಾ, ಹುಡ್ಗಿಗೆ ಏನೇನು ಅಡುಗೆ ಮಾಡಬೇಕಮ್ಮ ಹೇಳ್ಬಿಟ್ಟು ಬಿರಿನ್ ಹೊರ್ಟ್ ಬಾ. ನಡಿಯ ತೋಟದ ಹತ್ರಕ್ಕೆ. ಇಲ್ಲ, ಆ ಪ್ರೈವೇಟ್ ಸ್ಕೂಲ್ ಹತ್ರ ಹೋಗ್ಬೇಕು, ಹಂಗೆ ಹೋಗ್ಬಿಟ್ಟು ಬರ್ತೀನಿ. ನೋಡ್ಕಮ್ಮು, ಅವನ್ನ ಕುಳಿಸ್ಕೊಂಡು ಬುದ್ಧಿ ಹೇಳ್ದೋ ಸರಿ, ಇಲ್ಲ ಅಂತಂದರೆ ಚೆನ್ನಾಗಿರಲ್ಲ ನೋಡ್ಕಮ್ಮ.
ಹೇಳ್ತೀನಿ ಹೋಗು. ಅಲ್ಲ, ಮನೆ ಮಗನ ನಾವು ಆಚೆಗೆ ಹೋಗು ಅಂತ ಹೇಳಕ್ಕನಾತೀತ? ನಮ್ಗೆ ಯಾರವ್ರೆ ಅವನು ಬಿಟ್ಟರೆ? ನಿನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಬೇಕು.
ಹಂಗಲ್ಲ ಕಮ್ಮು, ಶಾನ್ ಬೋಗ್ರ ಮನೆಗೆ ಹೊಟ್ಟೆಗಿನ ಕುಳು ಕದ್ಲ್ದಿರ ಇದ್ನಲ್ಲ ಕಮ್ಮು, ಏನು ಕಮ್ಮು ಇವನಿಗೆ ಬರಬಾರ್ದು ರೋಗ ಬಂದಿರೋದು, ನೀನೇ ಹೇಳು.
ಏನೋ ಹೋಗಪ್ಪ. ಥು, ಯಾಕೆ ಹಿಂಗೆ ತಿಕ್ಲೋ ನಂಗೆ ಅರ್ಥನೋ ಏನೋ ನಂಗಂತೂ ಒಂದು ದಿಕ್ಕೇ ತೋರಿಸ್ತಾ ಇಲ್ಲ. ಅಬ್ಬಾಬಾ, ಇನ್ನೂ ಕಾಫಿನೇ ಕೊಟ್ಟಿಲ್ಲಲ್ಲ ಇವರು. ಹಾಂ ಅಜ್ಜಿ, ಅಜ್ಜಿ, ಹಾಂ ಹೇಳಮ್ಮ, ಕಾಫಿ ಕೊಡಜ್ಜಿ.
ಬೇರೆ ತೋಟದ ಹತ್ರಕ್ಕೆ ಬಾ.
ನೋಡಮ್ಮ, ನಿನ್ನ ಹೆಸರು ಏನೋ ಹೇಳ್ದಲ್ಲ, ಮರ್ತೋಗ್ಬಿಟ್ಟೆ. ಚರಣ್ಯ. ಹ್ಞೂ ಚರಣ್ಯ. ಹ್ಞೂ, ನಮ್ಮೂರಾಗ ಹಾಲು ಸಿಕ್ಕಲ್ಲಮ್ಮ. ಪಕ್ಕದೂರ್ಗೆ ಡೈರಿಗೆ ಹೋಗ್ಬೇಕು. ನಾವು ಯಾರ ಮನೆಗೂ ವರ್ತನೆನೂ ಮಾಡ್ಕೊಂಡಿಲ್ಲ. ನಾವು ರಾಗಿ ಗಂಜಿ ಕಾಯಿಸೋದು, ಬೆಲ್ಲ ಒಂಚೂರು ಹಾಕ್ಬಿಟ್ಟು ನೀರು ಹಾಕಿ ಆ ರಾಗಿ ಗಂಜಿ ಕಾಯಿಸೋದು. ರಾಗಿ ಗಂಜಿ ಮಾಡಿದ್ದೀನಿ, ಕೊಡ್ಲಾ? ಅಜ್ಜಿ, ಒಂದು ಲೋಟ ಕಾಫಿ ಇಲ್ಲ ಅಜ್ಜಿ ನಿಮ್ಮ ಮನೆಗೆ? ನಾವು ಹಳ್ಳಿ ಜೀವನ ಅಂದ್ರೆ ಹಿಂಗೇನಮ್ಮ, ಹಿಂಗೆ. ಹ್ಞೂ, ಏನೋ ಇರೋದನ್ನ ಒತ್ತಾಕ್ಬಿಡ್ತೀರಿ ಹೊರ್ತು ನಾವು ಕೇಳಕ್ಕೆ ಹೋಗಲ್ಲ. ನೋಡು, ಇವಾಗ ಕಾಫಿ ಇಲ್ಲ, ರಾಗಿ ಗಂಜಿ ಮಾಡ್ಕೊಂಡು ಕುಡ್ಕೊಂಬಿಟ್ರಿ ನಾವು. ಇಲ್ಲ ರವೆ ಗಂಜಿನೋ ರಾಗಿ ಗಂಜಿನೋ ಕಾಫಿನೇ ಕುಡಿಬೇಕು ಅಂತ ಏನಿಲ್ಲ. ಅಜ್ಜಿ, ನನಗೆ ಕಾಫಿ ಬೇಕಜ್ಜಿ. ನಾನು ಊಟನೇ ಮಾಡಿಲ್ಲ ನಿನ್ನೆಯಿಂದ, ರಾತ್ರಿನೂ ಹಂಗೆ ಮಲ್ಕೊಂಡೆ. ನಂಗೆ ಸುಸ್ತಾಗುತ್ತೆ ಅಜ್ಜಿ, ನಂಗೆ ಕಾಫಿನೂ ಬಿಸ್ಕೆಟ್ ಬೇಕೇ ಬೇಕಜ್ಜಿ. ಅಯ್ಯೋ, ಒಳ್ಳೆ ಹುಡುಗಿ ಅಲ್ಲಮ್ಮ ನೀನು. ಹಾಂ, ನಿನ್ನ ಗಂಡನ ಎಬ್ಬರ್ಸೋಗಮ್ಮ. ಹೋಗ್ಲಿ, ಒಂದು ಬಿಸ್ಕೆಟನ್ನು ತಗೊಂಬರ್ತೀನಿ, ತಿನ್ನಿ ಅಂತೆ. ಅವನ ಹತ್ರ ಕಾಸದೇನ ಇಸ್ಕೊಡು. ಇದೇನು ಜೋಬಲ್ಲಿ ಕಾಸುಗಳೇ ಇಲ್ಲ? ಹಾಂ, ಇಲ್ಲ ಅಜ್ಜಿ ಕಾಸು. ಅಯ್ಯೋ, ಒಳ್ಳೆ ಕೆಲಸ ಆಯ್ತಲ್ಲ. ಹಾಂ, ಹ್ಞೂ, ಹೋಗ್ಲಿ ಬಿಡು, ಸಾಯಂಕಾಲ ಹಾಲು ತರಿಸ್ತೀನಿ, ಅವಾಗ ಕಾಪಿ ಮಾಡ್ಕೊಡ್ತೀನಿ. ಇಲ್ಲ ಹೋಟ್ಲ್ ಹತ್ರಕ್ಕೆ ಹೋಗ್ತೀನಿ, ಆ ಹೋಟ್ಲ್ ಹತ್ರನ ಎತ್ಕೊಂಬರ್ತೀನಿ. ಇವಾಗ ಹಂಗೆ ಅಡ್ಜಸ್ಟ್ ಮಾಡ್ಕೊಂಬಿಡಮ್ಮ. ಇದು ಸೊಪ್ಪು ತಂದಿದ್ದೀನಿ, ಒಲ್ ಸೊಪ್ಪು, ಅದನ್ನೆಲ್ಲ ಕ್ಲೀನ್ಗೆ ಬಿಡಿಸಿಕ್ಕಿದ್ದೀನಿ. ಒಂದು ಮೂರು ಕಿತ ನಾಲ್ಕು ಕಿತ ತೊಳೆದ್ಬಿಟ್ಟು ಸೊಪ್ಪು ಸಾರು ಮಾಡಿ ನಿಂಗೆ ಅನ್ನ ಮಾಡ್ಕೊ. ಆಮೇಲೆ ನಾವು ಬಂದು ಮುದ್ದೆ ತೊಳಸ್ಕೊಂತೀರಿ. ಅಜ್ಜಿ, ಸೊಪ್ಪು ಸಾರ ಹಂಗಂದ್ರೆ ಏನು? ಸೊಪ್ಪಮ್ಮ, ಸೊಪ್ಪು ತೊಳೆದು ಬೆಳ್ಳುಳ್ಳಿ ಬಿಡಿಸ್ಕೊ, ನಾಲ್ಕು ಮೆಣಸಿನ್ಕಾಯಿ ಹಾಕು, ಈರುಳ್ಳಿ ಹಾಕು, ಟೊಮಾಟೊ ಹಾಕು. ಮಿಕ್ಸಿಗೆ ಹಾಕೋ ಹೊತ್ನಾಗ ಒಂದಷ್ಟು ಜೀರಿಗೆ, ಅಷ್ಟು ಕೊಬ್ಬರಿ ಎಲ್ಲ ಇಟ್ಕೊಂಡು ಹ್ಞೂ, ಮಿಕ್ಸಿಗೆ ಹಾಕ್ಬಿಡಮ್ಮ. ತೋಟದ ಹತ್ರಕ್ಕೆ ಹೋಗಿ ಬಿರಿಯಾನಿ ಬಂದ್ಬಿಡ್ತೀನಿ. ಅಜ್ಜಿ ದೇವ್ರನಿಗೂ ನಂಗೆ ಇದೆಲ್ಲ ಮಾಡೋಕ್ಕೆ ಬರಲ್ಲ ಅಜ್ಜಿ. ನನಗಂತೂ ಈ ಹುಚ್ಚಿಡಿತೈತೆ ನನಗೆ. ಈ ಸೊಪ್ಪು ಸಾರು, ತರಕಾರಿ ಸಾರು ಅವೆಲ್ಲ ನಾನು ಏನೂ ಮಾಡಿಲ್ಲ ಅಜ್ಜಿ. ನಮ್ಮ ಅಮ್ಮನ ಅಡುಗೆ ಮಾಡ್ತಾ ಇದ್ದಿತ್ತು. ಕಲಿಬೇಕಮ್ಮ, ಕಲಿಬೇಕು, ಕಲಿ, ಮಾಡ್ತಾ ಇರು. ಆ ಫೋನದೇನೋ ಯೂಟ್ಯೂಬಾಗ ನೋಡ್ಬಿಟ್ಟು, ಯೂಟ್ಯೂಬು ಅದೆಲ್ಲ ಅದ್ರಾಗ ಅಡುಗೆಗಳೆಲ್ಲ ಹಾಕಿತ್ತಾರಂತೆ, ಮಾಡು. ಯೂಟ್ಯೂಬಾಗ ನೋಡಿ ಅನ್ನನೂ ಸಾರು ಮಾಡಿಕ್ಕು ಬಂದು ನಾವಿಬ್ರಿಗೂ ಎರಡು ಮುದ್ದೆ ಇಟ್ಟು ತೋರಿಸ್ಕೊಂತೀನಿ. ಅಯ್ಯೋ ಭಗವಂತ, ಅದೇನೋ ಹೇಳಿದ್ರಲ್ಲ ಹಂಗಾಯ್ತು ನನ್ನ ಕತೆ. ಅಯ್ಯೋ, ನನಗೇನು ಬರಲ್ಲ, ಏನೂ ಇಲ್ಲ, ಯಾಕೆ ಈ ಥರ ಹಿಂಸೆ ಕೊಡ್ತಾವ್ರು ಇವರು? ನಾನು ಫಸ್ಟು ಕಾಪಿ ಕೊಡಬೇಕು. ನಮ್ಮ ಅತ್ತೆಯವ್ರ ಮನೆ ತಗೋತೀನಿ. ನಮ್ಮ ಅತ್ತೆನ ಒಂದು ಲೋಟ ಕಾಪಿ ಕೊಡೋರ್ಗೂ ಬಿಡಲ್ಲ. ನನಗಂತೂ ಹುಚ್ಚಿಡಿತೈತೆ, ಬಿಸ್ಕೆಟ್ ಬೇಕು, ಕಾಪಿ ಬೇಕು. ಅಮ್ಮ, ಅಮ್ಮ,
ಏನೇ ಎತ್ತ ಹೋಯ್ತೆ ಬೆಳಗ್ಗೆನೆ?
ಅಯ್ಯೋ ಬಾಮ ಇಲ್ಲಿ, ನಿನಗೊಂದು ಮಾತು ಹೇಳ್ತೀನಿ.
ಏನಿ?
ಅಮ್ಮ, ಪಪ್ಪಾಗ ಯಾಕೋ ಹುಷಾರಿಲ್ಲಂತೆ, ಆಸ್ಪತ್ರೆಗೆ ಕರ್ಕೊಂಡೋದ್ರಂತೆ.
ಏನಾಯ್ತು ಕಾರುಣ್ಯ, ಏನಾಯ್ತಂತೆ? ಅಯ್ಯೋ ಏನಾಯ್ತಂತೆ? ಪಾಳಕ ಏನು ತೊಂದರೆ ಇಲ್ಲ ಅಂತ ತಾನೆ? ಏನಾಯ್ತಂತೆ ಕಾರುಣ್ಯ ನಿಮ್ಮ ಲಪ್ಪನ್ಕು? ನಂಗೆ ತಿಳಿತದೆ ತಾರುಣ್ಯ. ಅಯ್ಯೋ ಮುಂದೆ ಮಾತನೆ ಇಲ್ಲಿತ್ತಿದ್ರೆ ಹೆಚ್ಚು ಚೆನ್ನಾಗಿತ್ತೈತೆ, ಎಲ್ಲ ಹಾಲು ಬರ್ತಲೋ. ನಿಂಗೆ ಬಡಬಡ್ ನೋಗ ಬನ್ನಿ ಹೋಗ ನೋಗ. ಅಯ್ಯೋ ಮುಂದೆ ಬಂದೆ ಹೋಗ್ಬಿಟ್ಟಳು. ಯಾಯಪ್ಪ ಕಾಕನು ಗೊರು ತಿನ್ನರಿ ಕರುಣೆ ಕರಿಯಕ್ಕ ಕರುಣೆ ಓನ.
ಅದಕ್ಕೆ ನಾನು ಹೇಳಿದ್ದು, ಏನು ಮಾಡಲ್ಲ, ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನೀನು ಹಿಂಗೆ ಬಾಯಿ ಬಡ್ಕೊಂಡು ಸಾಯ್ತೀಯಾ ಅಂತ. ಅದಕ್ಕೆಲ್ಲ ನಾನು ಬಾಯಿ ಮುಚ್ಕೊಂಡಿರೋದು.
ಹಂಗನ್ನಡ ಏನೇ?
ಏ ಸಾಕು, ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ, ನಿಲ್ಸು ಕಣ್ಣೀರು. ಸುಮ್ಮನೆ ಬಾಯಿ ಮಾತು ಕೇಳಿದಕ್ಕೆ ಹಿಂಗೆ ಬಾಯಿ ಬಡ್ಕೊಂತ ಇದೆಯಾ? ಇನ್ನೇನಾದರೂ ನಾನು ನಿನ್ನ ಗಂಡನಿಗೆ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಪ್ರಾಣನೇ ಬಿಟ್ಬಿಡ್ತೀಯ ಅಷ್ಟೇ. ಒಳಗಡೆ ಇಷ್ಟು ಪ್ರೀತಿ ಇಟ್ಕೊಂಡು ಮೇಲಕ್ಕೆ ಏನಕ್ಕೆ ನಾಟಕ ಆಡೋದು ನೀನು?
ಏನೂ ಆಯಿಲ್ಲ.
ಹಾಂ, ಏನೂ ಆಯಿಲ್ಲ.
ಅಯ್ಯ ನಿನ್ ಪಾಚಿಲ ಹೇಳು, ನಾನು ದಿದಿಡು ಬಿಟ್ಟು ಬಿಟ್ಟೇನೆ ನಗುಗೆ ಏನೇನು ಆಗ್ಬಿಟ್ಟದು ಅಂತ.
ಮತ್ತೆ ರಾತ್ರಿ ಹೇಳ್ತಾ ಇದ್ದೆ ಏನಾದರೂ ಮಾಡು ಏನಾದರೂ ಮಾಡು ಅಂತ.
ತಾಪ ಬಂಬುತ್ತಿತ್ತು ತಾಳುನ್ಯ, ಅದಕ್ಕೆ ಹಂಗೆ ಹೇಳಿನ ಅಚ್ಚೆ. ಏನು ಮಾರಾರಮ್ಮ, ಹ್ಞೂ ಏನು ಮಾರಾರ. ಅಯ್ಯಪ್ಪ ನನ್ನ ಜೊತೆಗೆ ಇಲ್ಲಿಡು ಪಡ ಇಲ್ಲ, ಚೆನ್ನಾಗಿಲ್ಲ ತಾತು. ಮುನ್ನೆ ಓತಾಡೆ ಹಿಂದೆನ ನಾನು ಓರಿ ತುತಿ ಬತ್ತೀನಿ ನಾನು. ಅಯ್ಯೋ ಅಂದೇಳೆ ಏನು ಮಾಬರಮ್ಮ.
ಅದಕ್ಕೆ ನಾನು ಹೇಳಿದ್ದು ಏನು ಮಾಡಲ್ಲಮ್ಮ ಅಂತ. ಇನ್ನು ಈಗಳು ನಾನೇ ನೋಡಬೇಕಲ್ಲ, ನಾನೇ ನೋಡ್ಬೇಕಲ್ಲಮ್ಮ, ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೀನಿ. ಅತ್ತೆ,
ಅದವಳ ನನ್ನ ಅತ್ತೆ ಅಂತ ಅವಳೆ. ಇದೇನ ಬೆಗ್ಗೆ ಬೆಗ್ಗೆನ ಬಂದಿದ್ಯಾ ಏನಂತೆ?
ಅತ್ತೆ,
ಅಯ್ಯೋ ಅತ್ತೆ ತತ್ತೆನ ಅದೇನಂತ ಹೇಳುವ.
ಅತ್ತೆ, ನಿಮ್ಗೆ ಅಳಿನ್ ಬಂದರು ಸೊಸೆ ಬಂದರು ಇನ್ನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅದೇ ಹಳೆ ಆಕ್ಟ್ರೆಸ್ಸು ಮಾಲಾಶ್ರೀ ಥರ ಕಾಣಿಸ್ತಾ ಇದ್ದೀರಾ.
ಅಯ್ಯೋ ನಿನ್ನ ಮುದ್ದೆ ಮಾಡಕ ಎತ್ತು ಬೇಡ, ಅದೇನು ಹೇಳು ಬಂದಿರೋದು. ಏನಕ್ಕ ಹಿಂಗೆ ಪುಡ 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 ಅಂತ ನಮ್ಮ ಮನೆ ಹತ್ರಕ್ಕೆ ಬರೋದು ನೀನು? ಯಾಕೆ ಬರೋದು ನೀನು?
ಅತ್ತೆ, ಒಂದೇ ಒಂದು ಲೋಟ ಕಾಫಿ ಕೊಡತ್ತೆ, ನಂಗೆ ಕಾಫಿ ಕುಡಿಬೇಕತ್ತೆ.
ಕಾಪಿ ಅದೇ ತಾಮಚಮ್ಮನ ಮಾರಿಲ್ಲೇನು?
ಇಲ್ಲ ಅತ್ತೆ, ಮಾಡಿಲ್ಲ.
ಅಯ್ಯ ನಾನು ಮಾರಿಲ್ಲ ಹೋಗು. ಹ್ಮ್.
ಅತ್ತೆ.
ಮುಂದುವರಿಯುವುದು.